ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ಅವತ್ತು ಝೂಡಿಯೋಲ್ಲಿ ತೊಗೊ ಶಾಪಿಂಗ್ ಮಾಡಿದ್ದಂಥ ಬಟ್ಟೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ವಿಡಿಯೋ ಈಗ ಮಾಡ್ತಾಯಿದ್ದೀನಿ. ಇದು ವೈಟ್ ಕಾರ್ಗೋ, ಅವಳು ತೊಗೊಂಡಿದ್ದ ಹೋದ ತಕ್ಷಣ ಇಷ್ಟಪಟ್ಟು ತೊಗೊಂಡಿದ್ದಂಥ ಫಸ್ಟ್ ಡ್ರೆಸ್ ಇದು. ಇದು ಪ್ರೈಸಿಂಗ್ ವೈಸೂ ಚೆನ್ನಾಗಿದೆ, ಏಯ್ಟ್ ನೈಂಟಿ ನೈನ್ ಪ್ರೈಸು. ಮತ್ತು ಮೆಟೀರಿಯಲ್ ವೈಸೂ ತುಂಬ ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ಇದು ಬಂದು ಕಾರ್ಗೋ ಪ್ಯಾಂಟ್, ಜಸ್ಟ್ ಆ ಥರ ತುಂಬ ವೈಡಾಗೇನಿಲ್ಲ, ಇದು ಜಸ್ಟ್ ನಾವು ನಾರ್ಮಲ್ ಕಾರ್ಗೋ ಪ್ಯಾಂಟ್ ಇದು. ಟೂ ಸೈಡ್ಸ್ ಪಾಕೆಟ್ಸ್ ಆಗಿರ್ಬೋದು ಅಥವಾ ಪ್ಯಾಂಟ್ ಮೆಟೀರಿಯಲ್ ವೈಸ್ ಆಗಿರ್ಬೋದು, ತುಂಬ ನನಗಂತೂ ಇಷ್ಟ ಆಯಿತು. ಮತ್ತು ಇನ್ನೊಂದು ಬಂದು ವೈಟ್ ಟ್ರೌಸರ್, ಇದು ಪ್ರೈಸ್ ಬಂದು ಇದು ಕೂಡ ಏಯ್ಟ್ ನೈಂಟಿ ನೈನ್ ಅಂದ್ಕೊತೀನಿ. ಬಟ್ ತುಂಬ ಸಾಫ್ಟಾಗಿತ್ತು ಮೆಟೀರಿಯಲ್ ಅಂತೂ ಒಂಥರ ಏನಂತಾರೆ, ತುಂಬ ಹಗೂರವಾಗಿ ತುಂಬ ಚೆನ್ನಾಗಿತ್ತು ಮೆಟೀರಿಯಲ್ ಇದು. ನನಗೆ ಕಲೆಕ್ಷನ್ಸ್ ಅಂತೂ ತುಂಬ ಇಷ್ಟ ಆಯಿತು ಝೂಡಿಯೋದಲ್ಲಿ. ಇದಕ್ಕೂ ಟೂ ಸೈಡ್ಸ್ ಪಾಕೆಟ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮೆಟೀರಿಯಲ್ ಕೂಡ. ಇನ್ನೊಂದು ಅದಕ್ಕೆ ಶಾರ್ಟ್ ಟಾಪ್ಸ್ ತೊಗೊಂಡ್ಲು. ಇದು ಬ್ಲ್ಯಾಕ್ ಬಂದು ಫುಲ್ ಸ್ಲೀವ್ಸ್ ಇದೆ. ಇದು ಪ್ರೈಸಿಂಗ್ ಬಂದು ಫೋರ್ ನೈಂಟಿ ನೈನ್. ಇದು ಚೆನ್ನಾಗಿದೆ. ಇದು ಕೂಡ ಬಟನ್ಸ್ ಇದೆ, ಟಿ ಶರ್ಟ್ಸ್ ಟ ಇದು ಟೈಪ್ ಥರ ಮೆಟೀರಿಯಲು ಚೆನ್ನಾಗಿದೆ. ಬಟ್ ಇದು ಲಾಸ್ಟಲ್ಲಿ ಅವಳು ಇಷ್ಟಪಟ್ಟು ಪರ್ಚೇಸ್ ಮಾಡಿದ್ದು, ಚೆನ್ನಾಗಿದೆ ಇದೂ. ನೆಕ್ಸ್ಟ್ ಬಂದು ಡಾರ್ಕ್ ಬ್ಲೂ, ಇದು ನನ್ನ ಅವರಪ್ಪನ ಸೆಲೆಕ್ಷನ್ನು. ಇದು ಶಾರ್ಟ್ ಕ್ರಾಪ್ ಟಾಪ್ ಬಂದು ಸಮಥಿಂಗ್ ಯಾ ಕಾಣಿಸ್ತಾ ಇದೆ ಅಂದ್ಕೊತೀನಿ, ತ್ರೀ ನೈಂಟಿ ನೈನ್. ಇದಕ್ಕೂ ಬಟನ್ಸ್ ಕೊಟ್ಟಿದ್ದಾರೆ. ಇದು ವೈಟ್ ಕಾರ್ಗೋಗೆ ಮ್ಯಾಚ್ ಮಾಡಿದ್ಲು, ಬಟ್ ಆಮೇಲೆ ಇದಕ್ಕೆ ಬೇಡ ಅಂದ್ಬಿಟ್ಟು ಟ್ರೌಸರ್ ನೋಡಿ ಅದಕ್ಕೆ ತೊಗೊಂಡ್ಲು, ಚೆನ್ನಾಗಿದೆ. ಇದು ಬಂದು ಲೈಟ್ ಬ್ಲೂ ಬಂದು ಇದು ಮೆಟೀರಿಯಲ್ ಚೆನ್ನಾಗಿದೆ. ಇದಕ್ಕೂ ಇದು ಒಂದೊಂದು ಒಂದೊಂದು ತೊಗೊತಾನೇ ಹೋಗ್ತಾಯಿದ್ಲು. ಇದು ಫುಲ್ ಸ್ಲೀವ್ಸ್ ಇದೆ. ಈ ಮೆಟೀರಿಯಲು ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಚೆನ್ನಾಗಿದೆ. ಪ್ರೈಸಿಂಗ್ ಬಂದು ಅದನ್ನು ತ್ರೀ ನೈಂಟಿ ನೈನೇ, ಇದನ್ನು ತ್ರೀ ನೈಂಟಿ ನೈನೇ. ಬಟ್ ಪ್ರೈಸಿಂಗ್ ನಾನು ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿತ್ತು. ಟಾಪ್ಸ್ ಆಗಿರ್ಬೋದು, ಟ್ರೌಸರ್ಸ್ ಆಗಿರ್ಬೋದು, ಮತ್ತು ನಿಮಗೆ ಕಾರ್ಗೋ ಪ್ಯಾಂಟ್ಸ್ ಆಗಿರ್ಬೋದು, ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಒಂದು ಸತಿ ವಿಸಿಟ್ ಮಾಡಿದ್ರೇ ಗೊತ್ತಾಗುತ್ತೆ. ಮತ್ತು ನಾನು ಲಾಸ್ಟಲ್ಲಿ ಬರುವಾಗ ಈ ಡ್ರೆಸ್ ನೋಡಿ ಇಷ್ಟ ಆಯಿತು, ಇದು ಚೆನ್ನಾಗಿತ್ತು, ಸಮ್ಮರ್ಗೆ ಚೆನ್ನಾಗಿದೆ ಕಾಟನ್ನು ಅಂತ ಅಂದ್ಬಿಟ್ಟು ಲಾಂಗ್ ಫ್ರಾಕ್ ತೊಗೊಂಡೆ. ಇದು ಟ್ರಾವೆಲಿಂಗಿಗೆ ಎಲ್ಲರೂ ಹೋದರೆ ಮಾಡಿದ್ರೆ ಚೆನ್ನಾಗಿದೆ ಸಮ್ಮರ್ಗೆ ಅಂದ್ಬಿಟ್ಟು ಇದನ್ನು ಪರ್ಚೇಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಮೆಟೀರಿಯಲ್ ವೈಸ್ ಓಕೆ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಕಲೆಕ್ಷನ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ನನಗೆ ನೆಕ್ಸ್ಟ್ ಟೈಮ್ ಹೋದರೆ ಇಲ್ಲಿಗೆ ಹೋಗಿ ಪರ್ಚೇಸ್ ಮಾಡ್ಬೋದು ಅಂತ ಅನ್ನಿಸ್ತು. ಈಗಿನ ಕಾಲದ ಮಕ್ಳಿಗಂತೂ ಎಷ್ಟು ಜೊತೆ ಬಟ್ಟೆ ಇದ್ರೂ ಸಾಕಾಗೋದಿಲ್ಲ.
ನಾನಿವತ್ತು ನನ್ನ ಮಗಳ ಬರ್ಡೇ ದಿನದ ವ್ಲಾಗ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ವೆಜಿಟೇಬಲ್ ಪಲಾವ್ ಮಾಡಿದ್ದೆ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ, because college ಇರೋದ್ರಿಂದ ಬೆಳಗ್ಗೆ ಹೊತ್ತು ಸ್ವಲ್ಪ ಹರಿಬರಿಲೇ ಇರುತ್ತೆ, ಅದಕ್ಕೋಸ್ಕರ ನಾನು ಶೇರ್ ಮಾಡೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು ರೆಸಿಪಿ ಅಂತಲೂ. ಖಂಡಿತ ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಪಲಾವು, ವೆಜಿಟೇಬಲ್ ಪಲಾವ್ ಆ್ಯಕ್ಚುಲಿ ನಾನು ಮಾಡೋದು ನನ್ನ ಮಕ್ಕಳಿಗೆ ತುಂಬ ಇಷ್ಟ. ಬರ್ಡೇ ದಿವಸ ಇದೇ ಬೇಕು ಅಂತ ಕೇಳಿದ್ದಕ್ಕೋಸ್ಕರ ಬೆಳಗ್ಗೆ ವೆಜಿಟೇಬಲ್ ಪಲಾವ್ ಮತ್ತು ರಾಯ್ತ ಮಾಡಿದ್ದೆ. ಬರ್ಡೇಗಳಿಗೆ ಸ್ವಲ್ಪ ಸರ್ಪ್ರೈಸಸ್ ಕೊಡೋಣ ಅಂತ ಅವಳು ಕಾಲೇಜಿಂದ ಬರೋಷ್ಟರಲ್ಲಿ ಅವಳಿಗೆ ಏನೇನು ಇಷ್ಟ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ ಮನೇಲೇನೆ. Because ಅವಳಿಗೆ ತುಂಬ ಇಷ್ಟ ಆಗೋವಂಥ ಐಟಮ್ಸ್ನ ಮನೇಲಿ ಮಾಡಿಕೊಟ್ರೆ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಬನ್ನಿ ಏನೇನು ಸರ್ಪ್ರೈಸ್ ಕೊಟ್ಟೆ ಅಂತ ನೋಡೋಣ. ಫಸ್ಟು ನಾನು ಮಾಡಿದ್ದು ಓರಿಯೋ frappe. ನಾನು ಇದನ್ನು ಫಸ್ಟ್ ಟೈಮ್ ಮನೇಲಿ ಟ್ರೈ ಮಾಡಿದ್ದು. ಇದಕ್ಕೆ ನಾನು ತೊಗೊಂಡಿರೋ ಐಟಮು ಓರಿಯೋ ಬಿಸ್ಕೆಟ್ಸ್. ಒಂದು ಮೂರು ನಾಲ್ಕು ಓರಿಯೋ ಬಿಸ್ಕೆಟ್ಸ್ ತೊಗೊಂಡೆ. ತೊಗೊಂಡು ಚೆನ್ನಾಗಿ ಈ ಥರ ವಿತ್ ಕ್ರೀಮ್ ತೊಗೊಂಡು ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಅದಾದಮೇಲೆ ಒಂದು ಕಪ್ ಇದಕ್ಕೆ ಹಾಲು ಆ್ಯಡ್ ಮಾಡಬೇಕು. ಕಾದು ಆರಿಸಿರೋ ಹಾಲು ನಾನು ಹಾಕ್ತಾ ಇರೋದು. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನಿಮಗೆ ಆ ಓರಿಯೋ ಬಿಸ್ಕೆಟು ಮತ್ತು ಮಿಲ್ಕು ಎಲ್ಲ ಚೆನ್ನಾಗಿ ಹೊಂದ್ಕೊಬೇಕು. ಇದಾಗ್ತಿದ್ದಂಗೆ ನೆಕ್ಸ್ಟ್ ನಾನು ಒಂದು ಎರಡು ಚಿಕ್ಕ ಸ್ಪೂನ್ ನಾನು ತೊಗೊಂಡಿರೋದು. ಸೊ ಎರಡೂವರೆ ಸ್ಪೂನು ಟೀ ಸ್ಪೂನ್ ಅಂತ ಹೇಳ್ಕೊಳ್ಳಿ, ಎರಡೂವರೆ tea spoon instant coffee powder ತೊಗೊಂಡಿದ್ದೀನಿ. ಎರಡು ಸ್ಪೂನು ಮಿಲ್ಕ್ ಮೇಡ್ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಎರಡನ್ನೂ ಈಗ ಸ್ವಲ್ಪ ನೀರು ಹಾಕಿ, ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ತೆಳ್ಳಗಾಗೋಗುತ್ತೆ. ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ಚೆನ್ನಾಗಿ ಈ ಥರ ಬ್ಲೆಂಡ್ ಮಾಡ್ಕೊಬೇಕು. ಈ ಥರ ಬ್ಲೆಂಡ್ ಆದಷ್ಟು ನಿಮಗೆ ಫೋರ್ತಿ ಕಂಟೆಸ್ಟೆಂಟ್ ಬರುತ್ತೆ ನಿಮಗೆ, ಅದು ತುಂಬ ತಿಕ್ಕಾಗತ್ತೆ. ಆ ಕನ್ಸಿಸ್ಟೆನ್ಸ್ ಬರೋವರೆಗೂ ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಾಗ್ತಿದ್ದಂಗೆ ನೆಕ್ಸ್ಟು ಒಂದು ಗ್ಲಾಸ್ ತೊಗೊಂಡು ಅದ್ರಲ್ಲಿ ಕಡೆ ಸ್ವಲ್ಪ ಚಾಕ್ಲೇಟ್ ಸಾಸ್ ಅಥವಾ ಚಾಕ್ಲೇಟ್ ಸಿರಪ್ ಹಾಕಿ, ಅದು ಸ್ವಲ್ಪ ಡೆಕೋರೇಷನ್ಗೋಸ್ಕರ ನಾನು ಆ ಬ್ಲೆಂಡರ್ ಸಹಾಯದಿಂದ ಸ್ವಲ್ಪ ಈ ಥರ ಗ್ಲಾಸ್ನ ಡೆಕೋರೇಟ್ ಮಾಡಿಕೊಂಡೆ. Because ಈ ಥರದ್ದೆಲ್ಲ ಮಾಡಿಕೊಟ್ರೆ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಡೆಕೋರೇಷನ್ ಪರ್ಪಸ್ಗೋಸ್ಕರ ಈ ಥರ ಮಾಡ್ತಾಯಿದ್ದೆ. ಆ ಚಾಕ್ಲೇಟ್ ಸಾಸ್ನ ಡಿಪ್ ಮಾಡಿ ಮತ್ತೆ ಅದನ್ನು ಆನ್ ಮಾಡಿ ಅದು ರೊಟೇಟ್ ಆಗ್ತಿದ್ದಂಗೆನೇ ಈ ಥರ ಡಿಸೈನ್ ಬರುತ್ತಲ್ವ, ಸೊ ಅದರಿಂದ ನಾವು ಗ್ಲಾಸ್ ಡೆಕೋರೇಷನ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಈ ಐಡಿಯಾನ ನಾನು ಯೂಸ್ ಮಾಡಿಕೊಂಡೆ. ಚೆನ್ನಾಗಿ ಬಂತು. ಬಟ್ ಅದು ಚಾಕ್ಲೇಟ್ ಸಿರಪ್ ಬಂದು ತಿಕ್ಕಾಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಅದು ತುಂಬ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿತ್ತು. ಅದು ಆದಮೇಲೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ನಾವು ಏನು ಬ್ಲೆಂಡ್ ಮಾಡಿದ್ವಿ ಓರಿಯೋ ಮತ್ತು ಹಾಲು ಎಲ್ಲ ಹಾಕಿ ಬ್ಲೆಂಡ್ ಮಾಡಿದ್ದನ್ನು ಹಾಕ್ಕೊಂಡು ನೆಕ್ಸ್ಟ್ ಕಾಫಿ ಮತ್ತು ಮಿಲ್ಕ್ ಮೇಡ್ ಎಲ್ಲ ಹಾಕಿ, ಕಾಫಿ ಪೌಡರ್ ಮತ್ತು ಮಿಲ್ಕ್ ಮೇಡ್ ಎಲ್ಲ ಹಾಕಿ ಅದನ್ನು ತಿಕ್ ಕನ್ಸಿಸ್ಟೆನ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನೆಕ್ಸ್ಟ್ ಮೇಲ್ಗಡೆ ಲೇಯರ್ಗೆ ಹಾಕ್ತಾಯಿದ್ದೀನಿ.
ಅದು ಹಾಕಿದ ಮೇಲೆ ಅದ್ರ ಮೇಲೆ ಸ್ವಲ್ಪ ಓರಿಯೋ ಬಿಸ್ಕೆಟ್ಸ್ನ ಪೌಡ್ರ್ ಮಾಡಿ ಹಾಕಿದ್ದೀನಿ. ನಾನು ವಿತ್ ಕ್ರೀಮ್ನೇ ಹಾಕ್ಬಿಟ್ಟೆ, ನೀವು ಆ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಕ್ರೀಮ್ನ ತೆಗೆದು ಬರೀ ಬಿಸ್ಕೆಟ್ಸ್ನ ಪೌಡ್ರ್ ಮಾಡಿ ಹಾಕಿ, ಅದು ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಚಾಕ್ಲೇಟ್ ಸಿರಪ್ ಹಾಕಿ ಡೆಕೋರೇಷನ್ ಮಾಡಿ ಕೊಟ್ಟೆ. ಅವಳು ತುಂಬ ಸರ್ಪ್ರೈಸ್ ಆಗೋಯ್ತು, ಎಕ್ಸ್ಪೆಕ್ಟೇಷನು ಇರಲಿಲ್ವಂತೆ ನಾನು ಮಾಡಿಕೊಡ್ತೀನಿ ಇದು ಅಂತ. ನಾನು ಕೊಟ್ಟ ತಕ್ಷಣ ತುಂಬ ಶಾಕಿಂಗಲ್ಲಿದ್ಲು. ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ಸೂಪರ್ಬ್ ಆಗಿತ್ತು. ನೆಕ್ಸ್ಟ್ ಐಟಮ್ ಅವಳಿಗೋಸ್ಕರ ನಾನು ಮಾಡ್ತಾ ಇರೋದು ಪನ್ನೀರ್ ಚೀಸಿ ಸ್ಯಾಂಡ್ವಿಚ್. ಅವಳಿಗೆ ಸ್ಯಾಂಡ್ವಿಚಸ್ ಅಂತಂದರೆ ಪಂಚಪ್ರಾಣ. ಎಲ್ಲೇ ಹೋಟ್ಲಿಗೆ ಹೋದ್ರು, ಯಾವುದೇ ಹೋಟ್ಲಿಗೆ ಹೋದರೂ ಫಸ್ಟು ಸ್ಯಾಂಡ್ವಿಚ್ ಆರ್ಡ್ರ್ ಮಾಡ್ತಾಳೆ. ಅದಕ್ಕೋಸ್ಕರ ಮನೇಲೇ ಪನ್ನೀರ್ ಚೀಸಿ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿಕೊಂಡೆ. ಮತ್ತು ಕ್ಯಾಪ್ಸಿಕಮ್ನ ತುಂಬ ಸಣ್ಣಗೆ, ಚಾಪರ್ ಇದ್ದಿದ್ದರೆ ಇನ್ನೂ ಸಣ್ಣಗೆ ತುಂಬ ಚೆನ್ನಾಗಿ ಬಂದಿರೋದು. ಚಾಪರ್ ಇಲ್ಲದಿರೋ ಕಾರಣ ಚಾಪರ್ ಹಾಳಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಕೈಯಲ್ಲೇ ಮಾಡ್ತಾಯಿದ್ದೆ. ತುಂಬ ಸಣ್ಣಗೆ ಕಟ್ ಮಾಡ್ಕೊಬೇಕು ಈರುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಅದಕ್ಕೆ ಸ್ವಲ್ಪ ಚಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಕಬೇಕು. ನೆಕ್ಸ್ಟ್ ಒಂದು ಬೌಲ್ ತೊಗೊಂಡು ಅದಕ್ಕೆ ನಾವು ಕಟ್ ಮಾಡಿರೋಂಥ ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ಚಿಲ್ಲಿನೂ ಇದಕ್ಕೆ ಸೇರಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ನಾನು ಚೀಸ್ನ ಗ್ರೇಟ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಅದು ಮೆಲ್ಟ್ ಆದಾಗ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಚೀ ಅದ್ರ ಮೇಲೆ ಸ್ಲೈಸಸ್ ಹಾಕ್ತಾಯಿಲ್ಲ, ಇದನ್ನು ಈ ಪೀಸಸ್ ಏನಿದೆ, ಚೀಸ್ ಕ್ಯೂಬ್ಸ್ ಏನಿದೆ ಗ್ರೇಟ್ ಮಾಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಇದ್ರ ಜೊತೆಗೆ ಪನ್ನೀರ್ ಜೊತೆಗೆ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ಗ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ಖಾರ ಖಾರ ಆಗಿರುತ್ತೆ ಅಂತ. ನಾನಿಲ್ಲಿ ಪನ್ನೀರ್ ತೊಗೊಂಡಿರೋದು ಅಕ್ಷಯ ಕಲ್ಪ ಅವ್ರದ್ದು. ಈ ಪನ್ನೀರ್ ನಾನು ಇದನ್ನೇ ಯಾಕೆ ಚೂಸ್ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಟೇಸ್ಟ್ ವೈಸ್ ಆಗಿರ್ಬೋದು, ಸಾಫ್ಟ್ನೆಸ್ ಆಗಿರ್ಬೋದು, ಬೇರೆ ಪನ್ನೀರ್ಗಿಂತ ಇದು ಚೆನ್ನಾಗಿದೆ ನನಗೆ ಪನ್ನೀರು ಅಂತ ಅನ್ನಿಸ್ತು. ಒಂಥರ ಟೆಕ್ಸ್ಚರ್ ಏನು ಸಾಫ್ಟಾಗಿರುತ್ತೆ ನಾವು ತಿಂದಾಗ ಅದು ತುಂಬಾ ಚೆನ್ನಾಗಿರುತ್ತೆ. ಅಕ್ಷಯ ಕಲ್ಪ ಅವ್ರದ್ದು ತುಂಬ ಚೆನ್ನಾಗಿದೆ ಪನ್ನೀರು. ಈಗ ಪನ್ನೀರನ್ನ ಈ ಥರ ಕ್ರಂಬಲ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ನೋಡಿ, ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಈ ಥರ ಹಾಕಬೇಕು. ನಾನು ಗ್ರೇಟ್ ಮಾಡೋಣ ಅಂತ ನೋಡಿದೆ, ನನಗೆ ಅಷ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಗ್ರೇಟ್ ಮಾಡಿದ್ದಕ್ಕೆ. ಅದಕ್ಕೆ ಈ ಥರ ಕೈಯಲ್ಲೇ ಈ ಥರ ಕ್ರಂಬಲ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಆರಿಗೋನೋ ಹಾಕ್ಕೊಬೋದು ಸ್ವಲ್ಪ, ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಆರಿಗೋನೋ ಸ್ವಲ್ಪ ಹಾಕ್ಕೊಳ್ಳಿ, because mixed herbs ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಅದೇ ಫ್ಲೇವರ್ ಒಂಥರ ಚೆನ್ನಾಗಿರುತ್ತೆ. ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ನೀರೇನು ಆ್ಯಡ್ ಮಾಡಬಾರ್ದು, ಈ ಥರ ಉದುರುದುರು ಆಗಿರಬೇಕು ಈ ಕನ್ಸಿಸ್ಟೆನ್ಸಿ. ನೆಕ್ಸ್ಟ್ ಅದಕ್ಕೆ ಬ್ರೆಡ್ ಸ್ಲೈಸಸ್ ನಾನು ಸ್ವಲ್ಪ ಸ್ವೀಟ್ ಅಷ್ಟು ಸ್ವೀಟ್ ಇಲ್ಲ, ಒಂಥರ ಅನ್ಸಾಲ್ಟೆಡು ಇದು ಬರುತ್ತಲ್ಲ ಆ ಥರ ಬ್ರೆಡ್ ತೊಗೊಂಡಿದ್ದೀನಿ ನಾನು. Because sandwich bread use ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ ಫಿಲ್ಲಿಂಗ್ಸ್ನ ಬ್ರೆಡ್ ಮಧ್ಯ ಫಿಲ್ ಮಾಡಿಬಿಟ್ಟು ತವಾ ಮೇಲೆ ಫ್ರೈ ಮಾಡಬೇಕು. ಇಲ್ಲ ಅಂತಂದರೆ ಸ್ಯಾಂಡ್ವಿಚ್ ಮೇಕರಲ್ಲೂ ಮಾಡ್ಬೋದು. ಅಷ್ಟು ಪೇಷನ್ಸ್ ಇರಲಿಲ್ಲ, because sandwich maker ಎಲ್ಲ ಇಟ್ಟು ಮಾಡಿ ಅಷ್ಟು ಪೇಷನ್ಸ್ ಇರಲಿಲ್ಲ. ಅದಕ್ಕೋಸ್ಕರ ತವಾ ಮೇಲೆ ಫ್ರೈ ಮಾಡ್ತಾಯಿದ್ದೆ ನಾನು. ಸ್ವಲ್ಪ ಬಟರ್ ಹಾಕಿ ಅದ್ರ ಮೇಲೇ ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಈ ಥರ ಬೆಣ್ಣೆ ಹಾಕಿ ಮೇಲೆ ಮತ್ತು ಟೋಸ್ಟ್ ಮಾಡ್ಬೇಕಾದ್ರೆ ಬೆಣ್ಣೆ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಅಥವಾ ತುಪ್ಪ ಯೂಸ್ ಮಾಡ್ಬೋದು, ಫ್ಲೇವರ್ ಚೆನ್ನಾಗಿರುತ್ತೆ. ಈ ಥರ ಪ್ರೆಸ್ ಮಾಡಿ ಮಾಡಿ ಮಾಡೋದ್ರಿಂದ ಆ ಚೀಸೆಲ್ಲ ಮೆಲ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಕೂಡ ಅವಳಿಗೆ ಶಾಕಿಂಗ್ ಆಗೇ ಇತ್ತು. ಅವತ್ತಂತೂ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಆಗೇ ಇತ್ತು ಅವಳಿಗೆ. ಇದು ಕೂಡ ಅವಳ ಎಕ್ಸ್ಪೆಕ್ಟೇಷನ್ ಇರಲಿಲ್ವಂತೆ. ಇದು ಕೂಡ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಒಂದು ತುಂಬ ದಿವಸ ಕೇಳೋಳು, ಪನ್ನೀರಿಟ್ಟು ಯಾಕೆ ಸ್ಯಾಂಡ್ವಿಚ್ ಮಾಡಬಾರ್ದು, ಮಾಡೋಕ್ಕಾಗಲ್ವಾ ಅಮ್ಮ ಅಂತ ಕೇಳೋಳು. ಸೊ ನೋಡೋಣ ಒಂದು ಸತಿ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಪನ್ನೀರ್ ಸ್ಯಾಂಡ್ವಿಚ್ ಮಾಡೋ ಬದಲು ಪನ್ನೀರ್ ಚೀಸ್ ಹಾಕಿ ಮಾಡೋಣ ಅಂತ ಮಾಡಿದ್ದು. ಅವಳಿಗೆ ಚೀಸ್ ತುಂಬ ಇಷ್ಟ ಅವಳಿಗೆ, ಅದಕ್ಕೋಸ್ಕರ ಪ ಚೀಸ್ ಇದಕ್ಕೆ ಆ್ಯಡ್ ಮಾಡಿದೆ ನಾನು. ಚೆನ್ನಾಗಿತ್ತು ನೋಡಿ, ತುಂಬ ಕ್ರಂಚಿಯಾಗಿ ಒಂಥರ ಆ ಫೀಲಿಂಗ್ಸು ಇದು ಆ ಚೀಸು ಎಲ್ಲನೂ ತುಂಬ ಚೆನ್ನಾಗಿ ಬಂದಿತ್ತು. ನನಗೂ ಟೇಸ್ಟ್ ತುಂಬ ಇಷ್ಟ ಆಯಿತು. ಇದ್ರ ಜೊತೆಗೆ ಮನೇಲೇ ಕೇಕ್ ಮಾಡಿದ್ದೆ. ಅದು ಎಂಥ ಎಡವಟ್ಟಾಗೋಗಿದೆ ಅಂತಂದರೆ, ವಿಡಿಯೋ ಅರ್ಧ ರೆಕಾರ್ಡ್ ಆಗಿದೆ, ಅರ್ಧ ಮೆಮೊರಿ ಫುಲ್ ಅಂತ ಅಂದ್ಬಿಟ್ಟು ನನ್ನ ಫೋನ್ ಮೆಮೊರಿ ಫುಲ್ಲಾಗಿ ಇನ್ನು ಅರ್ಧ ರೆಕಾರ್ಡೇ ಆಗಿಲ್ಲ, ಅಷ್ಟೇ ಹೋಯಿತು. ಇನ್ನು ಮಿಕ್ಕಿದ್ದನ್ನು ಏನೋ ಮಾಡೋಕ್ಕೋಗಿ ಅದು ಆ ವಿಡಿಯೋನು ಡಿಲೀಟ್ ಆಯಿತು. ಸೊ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ಇನ್ನೊಂದು ಸತಿ ಟ್ರೈ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಮತ್ತೆ ಈವ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸರ್ಪ್ರೈಸ್ ಆಗಿತ್ತು. ಇದು ಸರ್ ಕೂಡ ಅವಳಿಗೆ ಸರ್ಪ್ರೈಸೇ. ಡಿನ್ನರ್ಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಅವಳಿಗೆ ಗೊತ್ತಿರೋದು ಡಿನ್ನರ್ಗೆ ಹೋಗ್ತಾ ಇದ್ದೀವಿ ಅಂತ, ಬಟ್ ಎಲ್ಲಿ ಏನು ಅಂತ ಗೊತ್ತಿಲ್ಲ. ಒರೈನ್ ಮಾಲ್ಗೆ ಹೋದ ಆ ಕಡೆ ಹೋದಾಗ ಒರೈನ್ ಮಾಲ್ಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡ್ಲು. ಬಟ್ ನಾವು ಅಲ್ಲಿಂದ ಸ್ಟ್ರೈಟಾಗಿ ಹೋದ್ವಿ. ಯಾಕೆ ಈ ಥರ ಸುತ್ತಾಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ, ನಾ ಅವಳಿಗೆ ಸರ್ಪ್ರೈಸ್ ಕೊಡಬೇಕಿತ್ತು ಒಂದು. ಅವಳು ಗೆಸ್ ಕೂಡ ಮಾಡಿರಲಿಲ್ಲ ನಾವೆಲ್ಲೂ ಕರ್ಕೊಂಡು ಹೋಗ್ತೀವಿ ಅಂತ. ಅವಳಿಗೆ ಒಂದು ಚೂರು ಗೆಸ್ಸಿಂಗ್ ಕೂಡ ಇರಲಿಲ್ಲ ಅವಳಿಗೆ. ಅವಳು ಹೋಗ್ತಾ ದಾರೀಲಿ ಏನೇನು ಇತ್ತು ಅದನ್ನು ಪಾಯಿಂಟ್ ಔಟ್ ಮಾಡ್ತಾ ಹೋದ್ಲು. ಇಲ್ಲಿಂದ ಒರೈನ್ ಮಾಲಿಂದ ಮುಂದೆ ಹೋಗ್ತಾ ರಾಮೇಶ್ವರಂ ಕೆಫೆ ಇದೆ. ಸೊ ಅಲ್ಲಿ ಹೋಗ್ತಾ ಇದ್ದೀವಾ, ಇವತ್ತು ನಾನ್ ವೆಜ್ ತಿನ್ನಬೇಕು, ವೆಜ್ ತಿಂತೀವಾ ಅಮ್ಮ, ವೆಜ್ ಬೇಡ ಅಂತಂದ್ಲು. ಮತ್ತೆ ಅಲ್ಲಿಂದ ಸರಿ ರೌಂಡ್ ಹಾಕ್ಕೊಂಡು ಯೂ ಟರ್ನ್ ಮಾಡ್ಕೊಂಡು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದಾಗ ಅವಳಿಗೆ ಶಾಕ್ ಆಗಿತ್ತು, because ಇಲ್ಲಿ ನೋಡಿದಾಗ ಇಲ್ಲಿಗ ಅಂತಂದ್ಲು. ನಾವು ತುಂಬ ದಿವಸದಿಂದ ಅವಳು ಕೇಳ್ತಾ ಇದ್ಲು ಇಲ್ಲಿಗೆ ಹೋಗೋಣ ಅಂತ. ಚುಲ್ಹಾ ಚೌಕಿ ಡಾಬಾ ನಾವು ಇಲ್ಲಿ ಬಂದಿದ್ದು ಜೆಟ್ಲಾಗ್ ಮೇಲ್ಗಡೆ. ಮತ್ತು ಇಲ್ಲಿ ಬರಬೇಕು ಬರಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ವಿ, ಒಂದು ಒಕೇಶನಿಗೆ ಬರೋಣ ಅಂತ ಅಂದ್ಕೊಂಡು ವೆಯ್ಟ್ ಮಾಡಿ. ಸೊ ಫೈನಲಿ ಇವಳು ಬರ್ಡೇಗೆ ಬರೋ ಥರ ಆಯಿತು. ಅದೇ ಹೇಳಿದ್ದು, ಅವಳಿಗೆ ಎಕ್ಸ್ಪೆಕ್ಟೇಷನ್ ಕೂಡ ಇರಲಿಲ್ಲ. ತುಂಬ ಖುಷಿ ಆಯಿತು ಅವಳಿಗೆ ಇಲ್ಲಿ ಬಂದಾಗ.
ಯಾಕೆಂದರೆ ಇನ್ಸ್ಟಾಲೆಲ್ಲ ನೋಡಿದಾಗ ಇಲ್ಲಿ ಹೋಗೋಣ ಅಮ್ಮ ಒಂದ್ಸತಿ, ಟೇಸ್ಟ್ ವೈಸ್ ಚೆನ್ನಾಗಿದೆ ಅಂತೆ, ನೋಡೋಣ ಒಂದ್ಸತಿ ವಿಸಿಟ್ ಮಾಡೋಣ ಅಂತ ಇದ್ಲು. ಹೋಗೋಣ ಹೋಗೋಣ ಅಂದ್ಕೊಂಡು ತುಂಬ ದಿವಸದಿಂದ ಮುಂದೆ ಬ ಹಾಕ್ಕೊಂಡು ಬರ್ತಾನೆ ಇದ್ವಿ. ಅವಳ ಬರ್ಡೇಗೆ ಯಾಕೆ ಸರ್ಪ್ರೈಸ್ ಕೊಡಬಾರ್ದು, ಅವಳು ಇಷ್ಟಪಟ್ಟಿದ್ದ ಜಾಗನ ಅವಳು ಇಷ್ಟಪಟ್ಟಿದ್ದ ಕಡೆನೇ ಡಿನ್ನರ್ ಕೊಡ್ಸೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇದು ಬಂದು ಫಸ್ಟ್ ಫ್ಲೋರಲ್ಲಿದೆ. ಮತ್ತು ಹೋಗ್ತಿದ್ದಂಗೆ ಆ್ಯಂಬಿಯನ್ಸ್ ಆಗಿರ್ಬೋದು ಅಥವಾ ಅಲ್ಲಿನ ಸ್ಟಾಫ್ಸ್ ಆಗಿರ್ಬೋದು, ಹೋಗ್ತಿದ್ದಂಗೆ welcome ಮಾಡೋದು ಎಲ್ಲನೂ ಒಂಥರ ಫೀಲ್ ಇದೆಯಲ್ಲ ಅಲ್ಲಿ ಡಾಬಾ ಸ್ಟೈಲ್ ಏನಿದೆ ಅದು ಕೊಡ್ತು ನನಗೆ. ನಾವೀಗ ಎಂಟ್ರಿ ಆಗ್ತಿದ್ದಂಗೆ ಈ ಥರ ಚೇರ್ಸು ಇದೂ ಇದೆ, ಕೂತ್ಕೊಂಡು ತಿನ್ನೋ ಅಂಥದ್ದು. ಮತ್ತು ಇಲ್ಲ ಕಾಟ್ಸ್ ಕೂಡ ಇದೆ. ಡಾಬಾ ಸ್ಟೈಲಲ್ಲಿ ಯಾವ ಥರ ಇರುತ್ತೆ ಕಾಟ್ಸು ಮತ್ತು ಮಧ್ಯ ಹಲಿಗೆ ಪೀಸಸ್ ಏನು ಇಟ್ಟಿರ್ತಾರೆ ಆ ಥರ. ಬಟ್ ನನಗೆ ಈ ಥರ ಚೇರ್ಸ್ ಮೇಲೆ ಇದು ಮಾಡೋದಕ್ಕಿಂತ, ಕೂತಿ ತಿನ್ನೋದಕ್ಕಿಂತ ನನಗೆ ಈ ಥರ ಕಾಟ್ಸ್ ಮೇಲೆ ತಿನ್ನೋದಕ್ಕೆ ತುಂಬ ಇಷ್ಟ ಆಯಿತು ನನಗೆ. ಸ್ವಲ್ಪ ಬೇಗ ಹೋಗಿದ್ರಿಂದ ಅಂಥ ಕ್ರೌಡ್ ಅಂತ ಅನ್ನಿಸ್ಲಿಲ್ಲ ನಮಗೆ, ಸ್ವಲ್ಪ ಖಾಲಿನೇ ಇತ್ತು. ಆಮೇಲೆ eight o'clock eight thirty ಹಂಗೆ ಸ್ವಲ್ಪ ಕ್ರೌಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿ ಡಿಸ್ಕಷನ್ಸ್ ಮಾಡಿ ಏನು ತೊಗೊಳೋದು ಏನು ಬಿಡೋದು ಅಂತ ಸ್ವಲ್ಪ ಡಿಸ್ಕಷನ್ಸ್ ಮಾಡೋಷ್ಟರಲ್ಲೇ ನಮಗೆ ಟೈಮ್ ಅಲ್ಲೇ ಹೋಯಿತು. ಒಬ್ಬರೊಬ್ಬರು ಒಂದೊಂದು ಒಂದೊಂದು ಹೇಳ್ತಾರೆ. ನನ್ನ ಮಗಳು ಒಂಥರ ಹೇಳ್ತಾಯಿದ್ಲು, ನನ್ನ ಹಸ್ಬೆಂಡ್ ಅದನ್ನು ತಿನ್ನಲ್ಲ, ನನ್ನ ಹಸ್ಬೆಂಡ್ಗೆ ರೋಟಿ ಇಷ್ಟ ಆಗಲ್ಲ, ಅವ್ರಿಗೆ ರೈಸ್ ಐಟಮ್ ಬೇಕು, ಇವ್ರಿಗೆ ರೋಟಿ ಬೇಕು. ಸೊ ಆ ಡಿಸ್ಕಷನ್ ಸ್ವಲ್ಪ ನಮಗೆ ಟೈಮ್ ಹಿಡೀತು. ಒಂದು ಕಡೆ ನನ್ನ ಚಿಕ್ಕ ಮಗಳು ಅವ್ರ ಅಣ್ಣಂಗೆ ವೆಯ್ಟಿಂಗು, ಅಣ್ಣ ಬರಲಿ ಆರ್ಡ್ರ್ ಮಾಡೋಣ, ಅಣ್ಣ ಬರಲಿ ಆರ್ಡ್ರ್ ಮಾಡೋಣ ಅಂದ್ಕೊಂಡು ನೋಡಿ ಹಿಂಗೆ ಕೂತಿದ್ದಾಳೆ, ಏನೂ ಹೇಳ್ದಿರ. ಏನು ಮಾಡೋದು ಈ ಮಕ್ಕಳಿಗೆ ಅಂತ ಗೊತ್ತಿಲ್ಲ. ಅವ್ನು ಬರ್ತಾ ಇದ್ದಾನೆ, ಆರ್ಡ್ರ್ ಮಾಡಮ್ಮ, ಏನು ಬೇಕು ಅಂತ ಹೇಳಮ್ಮ, ಅಷ್ಟೊತ್ತಿಗೆ ಅವ್ರು ತೊಗೊಂಬಂದು ಕೊಡ್ತಾರೆ ಅಂತಂದರೆ ಹಿಂಗೆ ಕೊನೆಗೆ ಅವಳನ್ನ ಒಪ್ಪಿಸಿ ಏನೋ ಒಂದು ಆರ್ಡ್ರ್ ಮಾಡಿದ್ದಾಯಿತು. ನಾವು ಫಸ್ಟು ಆರ್ಡ್ರ್ ಮಾಡಿದ್ದು ಮಸಾಲ ಪಾಪಡ್. ಸ್ಟಾರ್ಟರ್ಸಲ್ಲಿ ಫಸ್ಟ್ ತೊಗೊಳೋಣ ಅಂತ ಮಸಾಲ ಪಾಪಡ್ ಆರ್ಡ್ರ್ ಮಾಡಿದ್ವಿ. ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಚಿಕನ್ ಲಾಲಿಪಾಪ್ ಮಂಚೂರಿ ಇದು ಕೂಡ ಸುಪರ್ಬ್ ಆಗಿತ್ತು. ಮತ್ತು ಮಲಾಯ್ ಕಬಾಬ್ ಇದು ನಂಗೆ ಇಷ್ಟ ಆಯಿತು, ನನ್ನ ಫೇವ್ರೆಟ್ ಇದು. ಅಲ್ಲಿ ಹೋದಾಗ ನೆಕ್ಸ್ಟ್ ಇದನ್ನೇ ತೊಗೊಬೇಕು ಅಂತ ಅಂದ್ಕೊಂಡೆ. ಚಿಕನ್ ಲಾಲಿಪಾಪ್ ಮಂಚೂರಿ ಮತ್ತು ಇದು ಚೆನ್ನಾಗಿತ್ತು. ಅಲ್ಲಿ ಜಲ್ಜೀರಾ ಅಂತ ಕೊಟ್ಟರು, ತುಂಬಾ ಚೆನ್ನಾಗಿತ್ತು, ಏನೋ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ಆರ್ಡ್ರ್ ಮಾಡಿದ್ದು ಗಾರ್ಲಿಕ್ ಬಟರ್ ನಾನ್ ಮತ್ತು ಮೇಥಿ ಚಿಕನ್ ಗ್ರೇವಿ, ಅದು ಕೂಡ ಚೆನ್ನಾಗಿತ್ತು. ಅದು ಎಲ್ಲರಿಗೂ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೆ ರೋಟಿ ತಿನ್ನಲ್ಲ ಅಂತಂದವರು ರೋಟಿ ತಿಂದು ಅದ್ರ ಜೊತೆ ಖಾಲಿ ಮಾಡಿದ್ರು.
ನೆಕ್ಸ್ಟ್ ನನ್ನ ಮಗಳು ಹಂಗೇನೆ ಜಲ್ಜೀರಾ ಬೇಡ ಅಂತ ಮತ್ತೆ ಲೈಮ್ ಸೋಡಾ ತೊಗೊಂಡ್ಲು, ಮತ್ತು ಲೈಮ್ ಸೋಡಾ ಬೇಡ ಅಂತ ಮತ್ತೆ ಜಲ್ಜೀರಾ ತೊಗೊಂಡ್ಲು. ಈ ಹುಡುಗರಿಗೆ ಒಂದೊಂದು ಒಂದೊಂದು ಒಪ್ಸೋಕ್ಕಾಗೋದಿಲ್ಲ. ನಮ್ಮದು ಟೇಸ್ಟ್ ನೋಡ್ತಾರೆ, ಮತ್ತು ಅವ್ನು ಇದು ಚೆನ್ನಾಗಿದೆ ಅಂತಾರೆ. ಈಗ ಅವ್ರ ಅಣ್ಣ ಜಾಯ್ನ್ ಆದಮೇಲೆ ಸ್ವಲ್ಪ ಸಮಾಧಾನ ಆಯಿತು ಅವಳಿಗೆ. ಎಷ್ಟೊತ್ತಿಂದ ಅವ್ನು ಜಾಯ್ನ್ ಆಗೋವರೆಗೂ ಅಣ್ಣ ಬಂದಿಲ್ಲ ಅಣ್ಣ ಬಂದಿಲ್ಲ ಅಂತ ತಲೆ ತಿಂತಾನೇ ಇದ್ಲು. ಅವನು ಫೋನ್ ಮಾಡಿ ಫೋನ್ ಮಾಡಿ ಪಾಪ ಅವನು ಯಾವ ವರ್ಕ್ ಬ್ಯುಸಿಲಿ ಯಾವ ಟೆನ್ಷನಲ್ಲಿ ಇದ್ನೋ ಗೊತ್ತಿಲ್ಲ. ಪಾಪ ಅವನು ಬರೋ ಅಷ್ಟೊತ್ತಿಗೆ ಏಯ್ಟ್ ತರ್ಟಿ ಆಗಿತ್ತು. ಅವ್ನು ಬಂದಮೇಲೆ ಒಟ್ಟಿಗೆ ಊಟ ಮುಗಿಸ್ಕೊಂಡು ಹೊರಟ್ವಿ ನಾವು. ಅವ್ರ ಅಣ್ಣ ಬಂದರೆ ಅವಳು ನಮ್ಮ ಜೊತೆಗೆ ಬರಲ್ಲ, ಅವನ ಜೊತೆಗೆ ಹೊರಟ್ಲು ಅವಳು. ಸೊ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಮಗಳು ಬರ್ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Thank you, love you all, thanks for watching.